ನಿನ್ನೆ ಗದಗ್ನಲ್ಲಿ ವಕ್ಫದ ಆದೇಶದ ಬಗ್ಗೆ ಈಗಾಗಲೇ ಅವರು ಅವರ ಅಭಿಪ್ರಾಯವನ್ನ ತಿಳಿಸಿದ್ದಾರೆ. ನಾನು ಮಾಜಿ ಅಧ್ಯಕ್ಷ ನಮ್ಮ ಮಾಧ್ಯಮದಲ್ಲಿ ಸೋಷಿಯಲ್ ಮೀಡಿಯಾ ಬಂದದ್ದನ್ನು ನಾನು ಗಮನಿಸಿದೆ. ಅವರ ಬಾಯಲ್ಲೇ ಕೆಲವು ಅನೇಕ ವಿಚಾರಗಳನ್ನ ಬಂದಿತ್ತು. ಅದನ್ನ ಮುಖ್ಯಮಂತ್ರಿಗಳು ಉಲ್ಲೇಖ ಮಾಡಿದ್ದಾರೆ. ಪ್ರಧಾನಮಂತ್ರಿಗಳು ಮತ್ತು ಹೋಮ್ ಮಿನಿಸ್ಟರ್ಗೆ ನಾನು ಈಗಾಗಲೇ ನನ್ನ ಅಭಿಪ್ರಾಯ ಕೂಡ ನಾನು ಕಾಗದದಲ್ಲಿ ಬರೆದಿದ್ದೇನೆ ಅಂತ ಕೂಡ ತಿಳಿಸಿದ್ದಾರೆ. ಸೊ ಎಲ್ಲ ದಾಖಲೆಗಳು ಎಲ್ಲೂ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಅವರೇ ಬಿಡುಗಡೆ ಮಾಡ್ಲಿ ಅದನ್ನ. ನಾವು ಅದನ್ನ ಉಲ್ಲೇಖ ಮಾಡಿ ಬಿಡುಗಡೆ ಮಾಡೋಕ್ಕಿಂತ ಮುಂಚಿತವಾಗಿ ಅವರೇ ಬಿಡುಗಡೆ ಮಾಡ್ಲಿ. ಒಬ್ಬ ರಾಜಕೀಯ ಒತ್ತಡದ ಮೇಲೆ ಅವ್ರು ಯೂಟರ್ನ್ ಮಾಡಿದ್ದಾರೆ, ಅಷ್ಟು ಬಿಟ್ರೆ ಏನು ಕಾಣ್ತಾ ಇಲ್ಲ.
ಸರ್, ಈಗ ಸಿಎಂ ಹೇಳಿದ ಸರ್, ಸಿಬಿಐ ತನಿಖೆ ಕೊಡ್ಬೇಕಂತ.
ಹಾಗಿದ್ರೆ ನೀವೇ ತನಿಖೆ ಕೊಡ್ಬೋದಲ್ಲ ಸರ್?
ಏನೋ ಒಂದು ನಿಮಿಷ, ಸಿಬಿಐ ಕೊಡ್ಬೇಕಂತ ಹೇಳಿದ್ರು.
ಹಂಗಿದ್ರೆ ನಾನು ಅದನ್ನೇ ಕೇಳ್ತಿದ್ದೀನಿ, ನೀವು ಒಬ್ಬರೇ ಕೇಳ್ಬಿಟ್ರೆ ಕೇಳು, ಆಯ್ತು ಕೇಳು.
ಸಿಬಿಐ ಕೊಡ್ಬೇಕಾ, ಸಿಬಿಐ ಕೊಡ್ಬೇಕಂತ ಹೇಳ್ತೀರಾ ಸರ್?
ಈಗ ನಮ್ಗೆ ನಮ್ ಕಣ್ಣೆದುರುಗಡೆನೆ ಎಲ್ಲ ಇರ್ಬೇಕಾರೆ ನಮ್ ಕಣ್ಣೆದುರುಗಡೆನೆ ಇದೆ. ಅವ್ರಿಗೆ ಗೊತ್ತಿದೆ ಸಿಬಿಐಗೆ ನಾವು ಹ್ಯಾಂಡ್ ಓವರ್ ಮಾಡಲ್ಲ ಅಂತ ಅವ್ರಿಗೆ ಗೊತ್ತಿದೆ. ಅದಕ್ಕೆ ಅವ್ರು ಸಿಬಿಐ ಅಂತ ಹೇಳ್ತಾ ಇದ್ದಾರೆ.
ಸಿಎಂ ಕೂಡ ಹೇಳಿದಲ್ಲ ಸರ್, ಸಿಬಿಐ ಕೊಡಿ,
ಉಲ್ಲೇಖ ಮಾಡುದು ಸಿಎಂ
ಸರ್,
ಸಿಬಿಐ ತನಿಖೆ.
ಅಲ್ಲ ಸರ್.
ಮುಖ್ಯಮಂತ್ರಿಗಳು ಕೂಡ ನಿನ್ನೆ ಹೇಳಿದ್ದಾರೆ ಸರ್, ಸಿಬಿಐ ಕೊಡಬೇಕು ಅಂತ.
ಸಿಎಂ ಬರೀಲಿ, ಇದು ಸಿಬಿಐನವ್ರು ಬರೀಲಿ, ಇದು ನಮ್ಗೆ ಹ್ಯಾಂಡ್ ಓವರ್ ಮಾಡ್ಲಿ ಅಂತ ಆಮೇಲೆ ಮಾತಾಡೋದು.
ಕ್ಯಾಬಿನೆಟ್ ಇಂದ ಕೊಡ್ಬೇಕಲ್ಲ.
ಅಲ್ಲಿ ನೀವು ಇನ್ನೂ ಸಹ ಆ ವಕ್ಫ್ ವರದಿಯನ್ನು ಒಪ್ಪಿಕೊಂಡೇ ಇಲ್ಲ. ಈಗ ಅದ್ರ ಮೇಲೆ ನೀವು ಚರ್ಚೆ ಮಾಡ್ತಾ ಇದ್ರಿ, ಅದು ಯಾವ ತರ ಸರ್ ಗೊಂದಲ ಸರ್?
ಚರ್ಚೆ ಅಲ್ಲ ರೀ, ಗೊಂದಲ ನೀವು ಮಾಡ್ತಾ ಇರೋದಷ್ಟೇ. ನಾವು ಸ್ಪಷ್ಟವಾಗಿ ಅವ್ರು ಏನು ನೀವು ಪ್ರಕಟಣೆ ಮಾಡಿದ್ರಿ, ಏನ್ ಟಿವಿಲಿ ತೋರ್ಸಿದ್ರಿ, ಏನ್ ಸೋಷಿಯಲ್ ಮೀಡಿಯಾ ತೋರ್ಸಿದ್ರಿ, ಅದ್ರ ಬಗ್ಗೆ ಸಿಎಂ ಟ್ವೀಟ್ ಮಾಡಿ ಹೇಳಿದ್ದಾರೆ. ಸೊ ಅದನ್ನ ಈಗ ಕವರ್ ಅಪ್ ಮಾಡಕ್ಕೆ ಅವ್ರ ಕರ್ಕೊಂಡ್ ಬಂದು ರೀಸ್ಟೇಟ್ಮೆಂಟ್ ಮಾಡ್ತಾ ಇದ್ದಾರೆ. ಅಷ್ಟು ಬಿಟ್ರೆ ನಡೆದಿರೋದು ಸತ್ಯ, ಮಾತಾಡಿರೋದು ಸತ್ಯ. ವಾಯ್ಸ್ ನ ನೀವೇ ಚೆಕ್ ಮಾಡಿ.
ನಿನ್ನೆ ಮಾಣಿಪ್ಪಾಡಿ ಉಲ್ಟಾ ಹೇಳ್ತಾರೆ, ಕಾಂಗ್ರೆಸ್ ನಾಯಕರು ನನಗೆ ಆಫರ್ ಮಾಡಕ್ ಬಂದಿದ್ರು, ಆ ಕಾರಣಕ್ಕೋಸ್ಕರ ಈಗ ಉಲ್ಟಾ ಹೇಳ್ತಿದ್ದಾರೆ ಅಂತ ಅವರು ಹೇಳ್ತಿದ್ದಾರೆ.
ಅದನ್ನ ಹೇಳ್ಬೇಕಾಯ್ತು, ಅವತ್ತೇ ಹೇಳ್ಬೇಕಾಯ್ತು. ಅವ್ರು ಯಾರು ಆಫರ್ ಮಾಡಕ್ ಬಂದಿರೋ ಅಂತ ಅವ್ರು ಹೇಳ್ಬೇಕಾಯ್ತು. ಈಗ ಹೇಳೋದು ಏನ್ ಸುಖ? ಅಧಿಕಾರ ಯೋಜನೆ ಏನ್ ಬೇಕಾದ್ರೂ ಮಾತಾಡ್ಬೋದು, ಅಧಿಕಾರ ಇದ್ದಾಗ ಏನ್ ಮಾತಾಡ್ತೀವಿ ಅದು ಬಹಳ ಮುಖ್ಯ.
Okay sir, thank you sir.